ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Life Ok Rajesh. ಈ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಇವತ್ತು ನನ್ನ ವಿಡಿಯೋದಲ್ಲಿ redmi 14c 5G ಫೋನನ್ನು ಅನ್ಬಾಕ್ಸ್ ಮಾಡ್ತಿದ್ದೇನೆ. ಈ ಫೋನ್ 2025ರ ಹೊಸ ವರ್ಷದ ಸ್ಮಾರ್ಟ್ ಫೋನ್ಗಳಲ್ಲಿ ಒಂದು. ಈ ಫೋನಲ್ಲಿ ಏನಿದೆ ಏನಿಲ್ಲ ಎಂಬುದನ್ನು ಮತ್ತು ಈ ರೇಟಿಗೆ ಈ ಫೋನನ್ನು ಕೊಳ್ಳಬಹುದಾ ಎಂದು ಅನ್ಬಾಕ್ಸ್ ಮಾಡಿ ನೋಡೋಣ. ಹೊಸಬರಾಗಿದ್ದರೆ ಈ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ ಮತ್ತು ಹೆಚ್ಚಿನದಾಗಿ ಈ ವಿಡಿಯೋನ ಶೇರ್ ಮಾಡಿ.
It's with the phone. Three stunning styles. Starlight Blue, Redmi 14C 5G, the 2025 G smartphone.
Redmi 14C 5G phone unbox ಮಾಡ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಮೊದಲಿಗೆ ಡೈರೆಕ್ಟಾಗಿ ಫೋನ್ ಕೊಟ್ಟಿದ್ದಾರೆ. ಇನ್ನು ಸಿಮ್ ತೆಗೆಯೋ ಪಿನ್ ಒಂದು ಕೊಟ್ಟಿದ್ದಾರೆ. ಜೊತೆಗೆ ಇನ್ನು 33 ವ್ಯಾಟಿನ ಒಂದು ಚಾರ್ಜರ್ನ ಕೊಟ್ಟಿದ್ದಾರೆ ಮತ್ತು ಒಂದು ಡಾಟಾ ಕೇಬಲ್. ಇನ್ನು ಈ ಮೊಬೈಲಿಗೆ ಕಂಪ್ನಿ ಕಡೆಯಿಂದ ಯಾವುದೇ ಬ್ಯಾಕ್ ಕವರ್ ಕೊಟ್ಟಿಲ್ಲ. ಇನ್ನು ಈ ಫೋನಿನ ಹಿಂದ್ಗಡೆ ಗ್ಲಾಸಿ ಫಿನಿಶಿಂಗ್ ಕೊಟ್ಟಿದ್ದು ಮತ್ತು ಶೈನಿಂಗ್ ಬರುತ್ತೆ ಮತ್ತು ಪ್ರೀಮಿಯಂ ಸ್ಟಾರ್ಲೈಟ್ ಡಿಸೈನ್ ಅನ್ನು ಹೊಂದಿದೆ. ಈ ಫೋನು 17.42 ಸೆಂಟಿಮೀಟರ್ ದೊಡ್ಡದಾದ ಡಿಸ್ಪ್ಲೇಯನ್ನು ಹೊಂದಿದ್ದು, ಜೊತೆಗೆ 600 ನಿಟ್ಸ್ ಬ್ರೈಟ್ನೆಸ್ ಅನ್ನು ಹೊಂದಿದೆ. ಇನ್ನು ಇದರ ಜೊತೆಗೆ 120 ಹರ್ಟ್ಸ್ ರಿಫ್ರೆಶ್ ರೇಟ್ ಹೊಂದಿದೆ. ಈ ಫೋನು 3.5 mm headphone ಜಾಕನ್ನು ಹೊಂದಿದ್ದು ಮತ್ತು ಸಿಂಗಲ್ ಸ್ಪೀಕರ್ ಅನ್ನು ಹೊಂದಿದೆ. ಇನ್ನು ಈ ಫೋನಿನ ಥಿಕ್ನೆಸ್ ನೋಡೋದಾದ್ರೆ 8.22 mmನ ಅಲ್ಟ್ರಾ ಸ್ಲಿಮ್ ಬಾಡಿಯನ್ನು ಹೊಂದಿದೆ ಮತ್ತು ಈ ಫೋನಿನ ಹೈಟ್ ನೋಡೋದಾದ್ರೆ 171.82 mmನ ಹೊಂದಿದ್ದು ಮತ್ತು ಜೊತೆಗೆ ಇದರ ವಿಡ್ತ್ 77.80 mmನ ಹೊಂದಿದೆ. ಇನ್ನು ಈ ಫೋನಿನ ಕ್ಯಾಮ್ರಾಕ್ಕೆ ಬಂದರೆ ಹಿಂಬದಿಯಲ್ಲಿ ರಿಂಗಿನ ಆಕಾರದಲ್ಲಿ ಪ್ರೀಮಿಯಂ ಲುಕ್ಕಿನ ಡಿಸೈನ್ ಅನ್ನು ಕೊಟ್ಟಿದ್ದಾರೆ ಮತ್ತು 50 MP dual ಕ್ಯಾಮ್ರಾವನ್ನು ಕೊಟ್ಟು 1.8 ಪ್ರೈಮರಿ ಸೆನ್ಸರ್ ಅನ್ನು ಕೊಟ್ಟಿದ್ದಾರೆ. ಇನ್ನು ಈ ಫೋನಿನಲ್ಲಿ ತೆಗೆದ ಫೋಟೋಗಳನ್ನು ನೋಡೋದಾದರೆ ಸಖತ್ತಾಗಿ ಕ್ಲಾರಿಟಿಯಾಗಿ ಬಂದಿದೆ.
ಇನ್ನು ಈ ಫೋನಿನ ಫ್ರಂಟ್ ಕ್ಯಾಮ್ರಾದಲ್ಲಿ 8 MP ಕ್ಯಾಮ್ರಾವನ್ನು ಕೊಟ್ಟಿದ್ದಾರೆ. ಇದರಲ್ಲಿ ತೆಗೆದ ಫೋಟೋವನ್ನು ನೋಡೋದಾದರೆ ಸಖತ್ತಾಗಿ ಕ್ಲಾರಿಟಿಯಾಗಿ ಬಂದಿದೆ. ಬ್ಯಾಕ್ಗ್ರೌಂಡ್ ಅಂತೂ ಸಖತ್ತಾಗಿದೆ. ಇನ್ನು ಈ ಫೋನಿನಲ್ಲಿ Xiaomi Hyper OS based Android 14 operating ಸಿಸ್ಟಮನ್ನು ಕೊಟ್ಟಿದ್ದಾರೆ. ಇನ್ನು ಇದರ ಜೊತೆಗೆ 2 ವರ್ಷ ಆಂಡ್ರಾಯ್ಡ್ ಅಪ್ಡೇಟ್ ಮತ್ತು 4 ವರ್ಷ ಸೆಕ್ಯೂರಿಟಿ ಅಪ್ಡೇಟ್ ಕೂಡ ಕೊಟ್ಟಿದ್ದಾರೆ. ಇನ್ನು ಈ ಫೋನಿನಲ್ಲಿ ಪ್ರೊಸೆಸರ್ ವಿಷಯಕ್ಕೆ ಬಂದರೆ Snapdragon 4 Generation 2 5G ಪ್ರೊಸೆಸರ್ನ ಕೊಟ್ಟಿದ್ದಾರೆ ಮತ್ತು ಒಂದೊಳ್ಳೆಯ ಪವರ್ಫುಲ್ ಪ್ರೊಸೆಸರನ್ನು ಕೊಟ್ಟಿದ್ದಾರೆ. ಇನ್ನು ಈ ಫೋನಿನ ಸ್ಟೋರೇಜ್ ವಿಷಯಕ್ಕೆ ಬಂದರೆ 6 GB 128 GB ಮತ್ತು 4 GB 128 GB ಮತ್ತು 4 GB 64 GB ವೇರಿಯಂಟ್ಗಳಲ್ಲಿ ದೊರೆಯಲಿದೆ ಮತ್ತು ಇನ್ನಿನ 1 TBವರೆಗೂ ಸ್ಟೋರೇಜನ್ನು ವಿಸ್ತರಿಸಬಹುದೆಂದು ಕಂಪ್ನಿ ಹೇಳಿದೆ.
ಇನ್ನು redmi 14c 5G ಫೋನಿನಲ್ಲಿ ಇದರ ಬ್ಯಾಟರಿ ವಿಷಯಕ್ಕೆ ಬಂದರೆ ಇದರಲ್ಲಿ 5160 mAh ಬ್ಯಾಟ್ರಿಯನ್ನು ಕೊಟ್ಟಿದ್ದಾರೆ ಮತ್ತು 18 ವ್ಯಾಟಿನ ಚಾರ್ಜಿಂಗ್ ವ್ಯವಸ್ಥೆ ಕೊಟ್ಟಿದ್ದು ಮತ್ತು ಬಾಕ್ಸ್ನಲ್ಲಿ 33 ವ್ಯಾಟಿನ ಚಾರ್ಜರನ್ನು ಕೊಟ್ಟಿದ್ದಾರೆ. ಇದೊಂದು ಒಳ್ಳೆಯ ವಿಷಯವಾಗಿದೆ. ಇನ್ನು ಈ ಫೋನನ್ನು 21 ದಿನಗಳವರೆಗೆ ಸ್ಟ್ಯಾಂಡ್ ಬೈ ಆಗಿ ಯೂಸ್ ಮಾಡ್ಬೋದಂತ ಕಂಪ್ನಿ ಹೇಳಿದೆ ಮತ್ತು 139 ತಾಸುಗಳವರೆಗೆ ಸಂಗೀತವನ್ನು ಕೇಳಬಹುದೆಂದು ತಿಳಿಸಿದ್ದಾರೆ ಮತ್ತು 42 ತಾಸುಗಳವರೆಗೂ ವಾಯ್ಸ್ ಕಾಲಿಂಗ್ ಮಾಡಬಹುದೆಂದು ಹೇಳಿದೆ ಮತ್ತು 33 ತಾಸುಗಳವರೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಪರ್ಚೇಸ್ ಮಾಡಬಹುದೆಂದು ಕಂಪನಿ ತಿಳಿಸಿದೆ. ಇನ್ನು ಈ ಫೋನಿನಲ್ಲಿ IP52 dust ಮತ್ತು ವಾಟರ್ ತಡೆದುಕೊಳ್ಳುವ ತಂತ್ರಜ್ಞಾನವನ್ನು ಕೊಟ್ಟಿದ್ದಾರೆ. ಇನ್ನು ಈ ಫೋನಿನ ಮೇಲೆ ಅನೇಕ ಟೆಸ್ಟ್ಗಳನ್ನು ಮಾಡಿದ್ದಾರೆ. ಅದರಲ್ಲಿ 5,10,000ವರೆಗೂ ಪವರ್ ಬಟನ್ ಟೆಸ್ಟಿಂಗ್ ಮಾಡಿದ್ದಾರೆ ಮತ್ತು 10,000ವರೆಗೂ ಫಿಂಗರ್ ಪ್ರಿಂಟ್ ಟೆಸ್ಟ್ ಮಾಡಿದ್ದಾರೆ. ಇನ್ನು redmi 14c 5G ಫೋನನ್ನು 4 GB 128 GB ಬೆಲೆಯನ್ನು ನೋಡೋದಾದರೆ 10,999 ಇದೆ. ಇದನ್ನು ಸ್ಥಳೀಯ ರಿಟೇಲ್ ಅಂಗಡಿಗಳಲ್ಲಿ ಪರ್ಚೇಸ್ ಮಾಡಿದರೆ 10,999ಕ್ಕೆ ಫೋನನ್ನು ಕೊಟ್ಟು ಅದರ ಜೊತೆಗೆ ಗಿಫ್ಟಾಗಿ ಒಂದು ಟೆಂಪ್ರೇಚರ್ ತೋರಿಸುವ ವಾಟರ್ ಬಾಟಲನ್ನು ಕೊಡ್ತಾರೆ. ಹೆಚ್ಚಿನದಾಗಿ ಸ್ಥಳೀಯ ಅಂಗಡಿಗಳನ್ನು ಬೆಂಬಲಿಸಿ ಮತ್ತು ಸ್ಥಳೀಯ ಅಂಗಡಿಗಳಲ್ಲಿ ಪರ್ಚೇಸ್ ಮಾಡಿ ಮತ್ತು ಆರ್ಥಿಕವಾಗಿ ಸಬಲರಾಗಿ ಮಾಡಿ. ಈ ಮಾಹಿತಿ ನಿಮ್ಗೆ ಇಷ್ಟವಾದಲ್ಲಿ ಈ ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ. ಇನ್ನು ಹೊಸಬರಾಗಿದ್ದರೆ ನನ್ನ ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ.